ಡಾಕ್ಟ್ರುಗಳು ಹೇಳುವ ಪ್ರಕಾರ ಇದು ಈ HEART ATTACK ಅಂತ ಹೇಳುವ ಆ ರೋಗ ಜಾಸ್ತಿ ಆಗಿದೆ ಅಂತ ಹೇಳುವುದು ಅದು ಸೂಕ್ತ ಅಲ್ಲ. ಯಾಕಂತ ಹೇಳಿದರೆ ಅವ್ರು ಹೇಳ್ತಾರೆ, ಒಂದು ಎರಡರಿಂದ ಮೂರು ಪರ್ಸೆಂಟ್ ರೋಗ ಹೆಚ್ಚಾಗಿದೆ. ಆ ರೋಗ ಹೆಚ್ಚಾದರೆ HEART ATTACK ಹೇಗೆ ಎರಡರಿಂದ ಮೂರು ಪರ್ಸೆಂಟ್ ಹೆಚ್ಚಾಗಿದೆ, ಅದೇ ಥರ ಬೇರೆ ಹಲವಾರು ರೋಗಗಳು ಕೂಡ ಹೆಚ್ಚಾಗಿವೆ. ಈಗ ಏನಾಗಿದೆ ಅಂತ ಹೇಳಿದರೆ, ನಮ್ಮ ಗಮನ ಪ್ರತಿಯೊಂದು ಕೇಸ್ಗೆ ಇವತ್ತು ಹೋಗ್ತಾ ಇದೆ, ಅದನ್ನು ಅದು news ಆಗ್ತಾ ಇದೆ. ಅದು news ಆಗುವುದರಿಂದ ನಮಗೆ ಇಷ್ಟು ಆಗಿದೆ, ಇನ್ನು ಇವತ್ತು ಅಷ್ಟು, ನಾಳೆ ಇಷ್ಟು, ಹೀಗೆ ಆಗ್ತಾ ಇದೆ. ಈ ರೀತಿಯಲ್ಲಿ ಮೊದಲು ಇತ್ತು, ಆದರೆ ಅದು news ಆಗ್ತಿರ್ಲಿಲ್ಲ. ಅದರಿಂದ ಡಾಕ್ಟರ್ಗಳು ಹೇಳೋದು ಎರಡರಿಂದ ಮೂರು ಪರ್ಸೆಂಟ್ ಇನ್ಕ್ರೀಸ್ ಹೆಚ್ಚು ಹೆಚ್ಚಾದದ್ದು ಈ ರೋಗ ಮಾತ್ರ ಅಲ್ಲ, ಹ ಪ್ರತಿಯೊಂದು ರೋಗ ಕೂಡ ಆಗಿದೆ ಅಂತ ಹೇಳ್ತಾರೆ ಅವರು. ಇನ್ನೊಂದು ಅವರು ಹೇಳೋದು ಏನಂತ ಹೇಳಿದರೆ, ಈಗ ಹಲವಾರು ಬಾರಿ ನಾವು ಇದನ್ನು ವ್ಯಾಕ್ಸಿನಿಗೆ ಹೋಲಿಸ್ತಾ ಇದ್ದೇವೆ. ಈ HEART ATTACK ಎಂಬುದು ವ್ಯಾಕ್ಸಿನ್ನಿಂದ ಆಗಿದೆ ಅಂತ ಹೇಳಿ ನಾವು ಹೇಳ್ತಾ ಇದ್ದೇವೆ. ಡಾಕ್ಟ್ರುಗಳ ಪ್ರಕಾರ, ನಾನು ಇದು ಒಬ್ಬ ಡಾಕ್ಟ್ರದ್ದು ಹೇಳುವುದಲ್ಲ, ಹಲವಾರು ಡಾಕ್ಟ್ರುಗಳಲ್ಲಿ ನಾನು ಇದರ ಬಗ್ಗೆ ಚರ್ಚೆ ನಡೆಸಿದಾಗ ಅವರು ಹೇಳುವುದು ಏನಂತ ಹೇಳಿದರೆ, ವ್ಯಾಕ್ಸಿನ್ನಿಂದ HEART ATTACK ಹೆಚ್ಚಾಗಿದೆ ಎಂಬ ಪುರಾವೆ ಎಲ್ಲಿಯೂ ಇಲ್ಲ. ಯಾವ ರೀತಿಯಲ್ಲೂ ನಮಗೆ ಪ್ರೂವ್ ಮಾಡಲಿಕ್ಕೆ ಆಗ್ತಾ ಇಲ್ಲ ಇಲ್ಲ ಒಂದು ಏನು ಹೇಳ್ಬೋದು ಡಾಕ್ಟರ್ ಪ್ರಕಾರ ಏನಂತ ಹೇಳಿದರೆ, ಆ ವ್ಯಾಕ್ಸಿನ್ನಲ್ಲಿ ಪರಿಣಾಮ ಕೂಡ ಇರಲಿಲ್ಲ, ಅಡ್ಡ ಪರಿಣಾಮ ಕೂಡ ಇಲ್ಲ. The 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 vaccine was not effective for COVID nineteen, neither it was detrimental for the person. ಅದೇ ಈ ಈ ಮಾತು ಡಾಕ್ಟರ್ಗಳಿಂದ ನಮಗೆ ಸಿಗ್ತಾ ಇದೆ. ಅದಕ್ಕೆ ಅದನ್ನು ನಾವು ಡಾಕ್ಟರ್ಗಳ ಮಾತನ್ನು ನಿಮಗೆ ಹೇಳ್ತಾ ಇರೋದು, ನಾವು ಇದರಲ್ಲಿ ಎಕ್ಸ್ಪರ್ಟ್ ಅಲ್ಲ. ಹೌದು.